ನೋಡ್ತಾ ಸಿಬಿಟಿ ಕನ್ನಡ ಟಿವಿ ಮಂಡ್ಯ ಜಿಲ್ಲೆಯ ನಾಗರಿಕ ಬಂಧುಗಳೇ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರುಗಳೇ ದಿನಾಂಕ ಇಪ್ಪತ್ತ್ಮೂರು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಮಂಡ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಖಾಸಗಿ ಸಕ್ಕರೆ ಕಾರ್ಖಾನೆಗಳ ಜೊತೆ ಶಾಮೀಲಾಗಿರುವ ಪ್ರಚಾರದ ಆಸೆಯ ಕೆಲವು ಬಿಜೆಪಿ ಕಾರ್ಯಕರ್ತರ ಧೋರಣೆ ಕುಚೋದ್ಯದ ಹೇಳಿಕೆ ಮತ್ತು ಪ್ರತಿಭಟನೆಯನ್ನು ಖಂಡಿಸಿ ಮತ್ತು ಮೈಸೂರು ಸಕ್ಕರೆ ಕಂಪನಿ ಬಗ್ಗೆ ಅಪಪ್ರಚಾರ ಮಾಡುತ್ತಿರುವ ಧೋರಣೆಯನ್ನು ಖಂಡಿಸಿ ಮಂಡ್ಯ ಜಿಲ್ಲಾ ಕಿಸಾನ್ ಕಾಂಗ್ರೆಸ್ ಘಟಕದ ವತಿಯಿಂದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ ಐನೂರು ಕೋಟಿಯನ್ನ ಕೊಡೋದ್ರ ಮೂಲಕ ನಮ್ಮ ಜಿಲ್ಲೆಯ ರೈತರ ಮೈಸೂರು ಮೈಸೂರು ಬಗ್ಗೆ ಅಪಪ್ರಚಾರ ಮಾಡುತ್ತಿರುವ ಕಿಡಿಗೇಡಿಗಳಿಗೆ ಖಾಸಗಿ ಕಾರ್ಖಾನೆಗಳ ಜೊತೆ ಸಾಮೀಲಾಗಿ ಮೈಸೂಗರ್ ಕಾರ್ಖಾನೆಯ ಬಗ್ಗೆ ಅವಲಂಘನ ಮಾಡುತ್ತಿರುವ ಕಿಡಿಗೇಡಿಗಳಿಗೆ ಮಾಡುತ್ತಿರುವ ಕಿಡಿಗೇಡಿಗಳಿಗೆ ಖಾಸಗಿಗಳಿಡಿಗೇಡಿಗಳಿಗೆ ಅಧಿಕಾರ ಮೈಸೂರು ಏಳಿಗೆ ಸಹಿಸದ ಕಿಡಿಗೇಡಿಗಳಿಗೆ ಮೈಸೂರು ಏಳಿಗೆ ಸಹಿಸದ ಕಿಡಿಗೇಡಿಗಳಿಗೆ ಖಂಡದಲ್ಲೇ ಒಂದು ಇತಿಹಾಸ ಇರುವಂಥ ಒಂದು ಕಾರ್ಖಾನೆ ಆಡಳಿತ ಲೋಪಗಳಿಂದ ಮುಚ್ಚಿದ್ದಂಥ ಸಂದರ್ಭದಲ್ಲಿ ಇವತ್ತು ಏನು ಬಿ ಜೆ ಪಿ ಸರ್ಕಾರ ಕಾರ್ಖಾನೆ ಮುಚ್ಚು ಮುಚ್ಚುವುದಕ್ಕೆ ಕಾರಣ ಬಿ ಜೆ ಪಿ ಸರ್ಕಾರದ ಅವಧಿ ಮತ್ತೆ ಜೆ ಡಿ ಎಸ್ ಸರ್ಕಾರದ ಅವಧಿಯಲ್ಲಿ ಆಗಿದೆ ಏನು ಕಾರ್ಖಾನೆ ಅಧ್ಯಕ್ಷರಾಗಿದ್ದಂಥ ನಾಗರಾಜಪ್ಪನವರು ಬಿ ಜೆ ಪಿ ಪಕ್ಷದ ಮುಖಂಡರು ಸುಮಾರು ಮುನ್ನೂರ ಹದಿನಾರು ಕೋಟಿಗೂ ಹೆಚ್ಚು ಅವ್ಯವಹಾರಕ್ಕೆ ಕಾರಣರಾದವರು ಈ ರೀತಿ ಒಂದು ಕಾರ್ಖಾನೆಯ ಹಣವನ್ನು ದುರುಪಯೋಗ ಮಾಡಿದಂಥವರು ಇವತ್ತು ಕಾರ್ಖಾನೆ ಬಗ್ಗೆ ಕುಚೇಷ್ಟೆ ಮಾಡುವಂಥದ್ದು ದುರಂತ ಹಾಗೂ ನಾಚಿಕೆಗೇಡಿನ ವಿಚಾರ ಏನು ಸಿದ್ದರಾಮಯ್ಯನವರು ನೇತೃತ್ವದ ಸರ್ಕಾರ ಇವತ್ತು ಕಾರ್ಖಾನೆಯನ್ನು ಪ್ರಾರಂಭ ಮಾಡಬೇಕು ಈ ವ್ಯಾಪ್ತಿಯ ಭಾಗದ ರೈತರಿಗೆ ನ್ಯಾಯವನ್ನು ದೊರಕಿಸ್ಕೊಡ್ಬೇಕು ಅವರ ಆರ್ಥಿಕ ಶಕ್ತಿಯನ್ನು ಬಲಪಡಿಸಬೇಕು ಅನ್ನೋ ದೃಷ್ಟಿಯಿಂದ ಐವತ್ತು ಕೋಟಿ ಹಣವನ್ನು ಕಾರ್ಖಾನೆ ಪ್ರಾರಂಭ ಮಾಡುವುದಕ್ಕೆ ಕೊಟ್ಟಿದ್ದಾರೆ ಮತ್ತು ಹೊಸ ಮಿಲ್ಲನ್ನು ಪ್ರಾರಂಭ ಮಾಡುವಂಥ ದಿಕ್ಕಿನಲ್ಲಿ ಐನೂರು ಕೋಟಿಯನ್ನು ಮಂಜೂರು ಮಾಡಿದ್ದಾರೆ ಇದೊಂದು ಐತಿಹಾಸಿಕ ದಾಖಲೆ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಏನು ಮೈಸೂರನ್ನ ಒಂದು ಗತವೈಭವ ಇತ್ತು ಅದನ್ನು ಮರಿಕಳಿಸಿ ಮತ್ತೆ ಅದೇ ಸ್ಥಿತಿಗೆ ಕಾರ್ಖಾನೆಯನ್ನು ತರುವಂಥ ದಿಕ್ಕಿನಲ್ಲಿ ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಜಿಲ್ಲಾ ಅಧ್ಯಕ್ಷರು ಹಾಗೂ ಕಾರ್ಖಾನೆ ಅಧ್ಯಕ್ಷರ ನೇತೃತ್ವದಲ್ಲಿ ಹಾಗೂ ಸಿದ್ದರಾಮಯ್ಯವರ ನೇತೃತ್ವದಲ್ಲಿ ಒಂದು ಕಾರ್ಖಾನೆಯನ್ನು ಸುಸ್ಥಿತಿ ತರುವಂಥ ಒಂದು ಹೆಜ್ಜೆ ಪ್ರಾರಂಭ ಇವತ್ತು ನಡೀತಾ ಇದೆ ಈ ದಿಕ್ಕಿನಲ್ಲಿ ಏನು ಹೊಸದಾಗಿ ಈ ಕಾರ್ಖಾನೆ ಪ್ರಾರಂಭ ಆಗಿದೆ ಪ್ರಾರಂಭೋತ್ಸವದ ಅಂಗವಾಗಿ ಏನಲ್ಲಿ ಉತ್ಪತ್ತಿ ಆಯ್ತಾ ಇರುವಂಥ ಸಕ್ಕರೆಯನ್ನು ಸಾರ್ವಜನಿಕರಿಗೆ ಹಂಚುವುದರ ಮೂಲಕ ಒಂದು ಸಂಭ್ರಮಣಾಚರಣೆಯನ್ನು ಮಾಡುವುದರ ಮೂಲಕ ಇವತ್ತು ನಾವೆಲ್ಲ ಇಲ್ಲಿ ನಮ್ಮ ಮಿತ್ರರು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮತ್ತು ರೈತರು ಇಲ್ಲಿ ಸೇರಿದ್ದೀವಿ ಮುಂದಿನ ದಿನಗಳಲ್ಲಿ ಇಂದಿನ ಗತಭೈವವನ್ನು ಪ್ರಾರಂಭ ಮಾಡುವಂಥ ದಿಕ್ಕಿನಲ್ಲಿ ಕಾರ್ಖಾನೆ ಹೆಜ್ಜೆ ಇಡ್ತದೆ ಎಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಚ್ಛೆ ಪಡ್ತೀನಿ ಈ ಬಿ ಜೆ ಪಿಯ ಕಿಡಿಗೇಡಿಗಳ ಒಂದು ಬಣ್ಣವನ್ನು ಬಯಲು ಮಾಡಬೇಕು ಅಂತೇಳಿ ನಾವೆಲ್ಲ ನಮ್ಮ ಎಲ್ಲ ಸ್ನೇಹಿತರು ಒಡಗೂಡಿ ಈ ದಿವಸ ನಾವು ಈ ಪ್ರತಿಭಟನಾ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ ಏನು ಮೊನ್ನೆ ದಿವಸ ಬೇವಿನ ಸೊಪ್ಪನ್ನು ತಿನ್ನೋದ್ರ ಮೂಲಕ ಬಿ ಜೆ ಪಿಯವರು ಪ್ರತಿಭಟನೆ ಮಾಡಿದ್ದಾರೆ ಕೇವಲ ಎರಡು ದಿವಸ ಕಾರ್ಖಾನೆ ನಿಂತಿದ್ದಕ್ಕೆ ಬೇವು ಸೊಪ್ಪು ತಿಂದು ನೀವು ಪ್ರತಿಭಟನೆ ಮಾಡ್ತೀರಿ ಏನು ಸಂದೇಶ ಕೊಟ್ಟಿದ್ದೀರಿ ನೀವು ಅಂತ ಹೇಳಿದ್ರೆ ನೀವು ಬೇವು ಸೊ ನೀವು ನಾವು ಅಧಿಕಾರಕ್ಕೆ ಬಂದರೆ ಬಿ ಜೆ ಪಿಯವರು ಅಧಿಕಾರಕ್ಕೆ ಬಂದರೆ ಬೇವು ಸೊಪ್ಪು ಗ್ಯಾರಂಟಿ ಅಂತಕ್ಕಂಥ ಸಂದೇಶವನ್ನು ಕೊಟ್ಟಿದ್ದೀರಿ ಅದೇ ಕಾಂಗ್ರೆಸ್ ಸರ್ಕಾರ ಬಂದರೆ ಮಂಡ್ಯ ಜಿಲ್ಲೆಯ ಜನತೆಗೆ ನಾವು ಸಿ ಕೊಡ್ತೇವೆ ಅದು ಗ್ಯಾರಂಟಿ ಅಂತಕ್ಕಂಥ ಅದನ್ನು ನಮ್ಮ ಈ ಒಂದು ದಿವಸ ಈ ಬಿ ಜೆ ಪಿ ಅವರು ನಡೆತಕ್ಕಂಥ ಪ್ರತಿಭಟನೆಯಲ್ಲಿ ನಾವು ಹೇಳೋದು ಬಂದಿದ್ದೀವಿ ಕಳೆದ ಎರಡು ದಿವಸ ಹಿಂದೆ ಏನು ಪ್ರತಿಭಟನೆ ಮಾಡಿದರೆ ಅವರಿಗೆ ನಾನು ಕೆಲವು ಪ್ರಶ್ನೆಗಳನ್ನು ಕೇಳೋದು ಪ್ರಯತ್ನ ಇದು ಮಾಡ್ತೇನೆ ಏನು ಎರಡು ಸಾವಿರದ ಎಂಟರಲ್ಲಿ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಂಥ ಅವಧಿನಲ್ಲಿ ಅವರ ಕೈಗೊಂಬೆಯಾಗಿ ಏನು ಸನ್ಮಾನ್ಯ ನಾಗರಾಜಪ್ಪನವ್ರನ್ನ ಕುಂಡಿಸಿ ಇದನ್ನೊಟ್ಟು ಆ ಅವಧಿನಲ್ಲಿ ಕ ಎಂಟು ಸಾವಿರ ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹದಿಮೂರರವರೆಗೆ ನೂರಿಪ್ಪತ್ತೊಂದು ಕೋಟಿ ರೂಪಾಯಿ ಹಗರಣವನ್ನು ಮಾಡಿದ್ದೀರಿ ಏನು ಬಿ ಎಸ್ ಯಡಿಯೂರಪ್ಪ ಮತ್ತು ಅವರ ಮಗ ವಿಜೇಂದ್ರ ಇಬ್ಬರು ಅವರಿಗೆ ಪರಮಾಪ್ತರು ನಾಗರಾಜಪ್ಪನವ್ರನ್ನ ಅವ್ರನ್ನ ಕುಂಡಿಸಿ ಮೈಸೂರು ಕಾರ್ಖಾನೆಯಲ್ಲಿ ಇಪ್ಪತ್ತೊಂದು ಕೋಟಿ ಹಗರಣವನ್ನು ನೀವು ಮಾಡಿದ್ದೀರಿ ಇದನ್ನು ಹಗರಣ ಮಾಡಿದ್ದೀರಿ ಅಂತಕ್ಕಂಥ ಆರೋಪವನ್ನು ನಾನು ಮಾಡ್ತಾ ಇಲ್ಲ ಇದನ್ನು ಕೊಡಿರ್ತಕ್ಕಂಥ ಲೋಕಾಯುಕ್ತ ವರದಿ ಇದು ಲೋಕಾಯುಕ್ತ ವರದಿನ ಇವತ್ತು ಜಿಲ್ಲಾಧಿಕಾರಿಗಳು ಕೊಡ್ತೀವಿ ನೂರಿಪ್ಪತ್ತೊಂದು ಕೋಟಿ ಹಗರಣವನ್ನು ಮಾಡಿದ್ದಾರೆ ಅಂತಕ್ಕಂಥ ವರದಿಯನ್ನು ಕೊಟ್ಟಿದೆ ಇದ್ನ ಉಂಟು ಇದು ಇದಕ್ಕೆ ನೀವು ಬೇವು ಸೊಪ್ಪು ತಿನ್ಬೇಕಾ ಇದು ಮಾಡ್ಬಿಟ್ಟು ನೂರಿಪ್ಪತ್ತೊಂದು ಕೋಟಿ ಹಗರಣ ಮಾಡಿದ್ದಕ್ಕೆ ಹೌದು ನೀವು ತಿನ್ನಬೇಕು ಯಾಕೆಂತಂದರೆ ನೂರಿಪ್ಪತ್ತೊಂದು ಕೋಟಿ ತಿಂದಾಕಿದ್ದೀರಲ್ಲ ಮೈಸೂರು ಕಾರ್ಖಾನೆಯಲ್ಲಿ ಅದಕ್ಕೋಸ್ಕರ ನೀವು ಈ ಒಂದು ಪ್ರತಿಭಟನೆ ಮಾಡಬೇಕು ಎರಡನೇದು ಈಗ ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತ್ ಮೂರರವರೆಗೆ ಆಡಳಿತ ಮಾಡಿದ್ರಲ್ಲ ಸ್ವಾಮಿ ಈಗೇನು ಮಾಡಿದ್ದೀರಿ ಈ ಅವಧಿನಲ್ಲಿ ಏನು ಮಾಡಿದ್ದೀರಿ ಮೈಸೂಗರ್ ಕಾರ್ಖಾನೆ ಶಾಶ್ವತವಾಗಿ ಮುಚ್ಚಿಬಿಟ್ರಿ ಮೈಸೂಗರ್ ಕಾರ್ಖಾನೆ ನಿಮ್ಮ ಅವಧಿನಲ್ಲಿ ಮುಚ್ಚೇ ಹೋಯ್ತು ಇದು ಅದನ್ನು ಇದು ಪ್ರಾರಂಭನೇ ಮಾಡಲಿಲ್ಲ ಕೊನೆಯ ಅವಧಿನಲ್ಲಿ ನಮ್ಮ ಕಾಂಗ್ರೆಸ್ಸಿನ ಪ್ರತಿಭಟನೆ ಒತ್ತಾಯದ ಮೇರೆಗೆ ಕೊನೆಯಲ್ಲೂ ಇದು ಮಾಡಿದ್ರಿ ಅದನ್ನು ಕೂಡ ಇಪ್ಪತ್ತ್ಮೂರು ಸಾವಿರ ಅರ್ದು ಬಿಟ್ಟು ಕಂಪ್ನಿಗೆ ಮತ್ತೆ ಐವತ್ತೆರಡು ಕೋಟಿ ನಷ್ಟವನ್ನು ಮಾಡಿಬಿಟ್ಟು ಹೋದ್ರಿ ಹೊರತು ನೀವು ಮೈಸೂಗರ್ ಕಾರ್ಖಾನೆ ನಿಮ್ಮ ಕೊಡುಗೆ ಏನು ಅದೇ ಕಾಂಗ್ರೆಸ್ನ ಕೊಡುಗೆ ಏನು ಅಂತಕ್ಕಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳೋಕೆ ಇದು ಮಾಡ್ತೇನೆ ಏನು ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದ ಕೇವಲ ಹದಿನೈದೇ ದಿವಸದಲ್ಲಿ ಹದಿನೈದೇ ದಿವಸದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಐವತ್ತು ಕೋಟಿ ರೂಪಾಯಿನ ಕೊಟ್ಟರು ಚಲೋ ಸನ್ಮಾನ್ಯ ಸ್ವಾಮಿ ಅವರು ಮತ್ತು ಎಲ್ಲ ಇಲ್ಲಿ ಜಿಲ್ಲೆಯ ಇರ್ತಕ್ಕಂಥ ಎಲ್ಲ ಶಾಸಕರು ಇದು ಮಾಡಿ ಇದು ವಿಶ್ವಾಸಕ್ಕೆ ತೆಗೆದುಕೊಂಡು ಮೈಸೂರು ಕಾರ್ಖಾನೆಯನ್ನು ಕಳೆದ ಬಾರಿ ಎರಡು ಲಕ್ಷ ಐವತ್ತು ಸಾವಿರ ಟನ್ನ ಕಬ್ಬನ್ನು ಅರಿದಿದ್ದಾರೆ ಮತ್ತು ಪ್ರಥಮ ಬಾರಿಗೆ ಮೈಸೂರು ಕಾರ್ಖಾನೆ ಲಾಭದಾಯಕದತ್ತ ಬರ್ತಾ ಇದೆ ಲಾಭದಾಯಕಕ್ಕೆ ಹೆಜ್ಜೆ ಇಡ್ತಾ ಇದೆ ಇದನ್ನು ನೀವು ಸಹಿಸೋಕ್ಕಾಗ್ತಾ ಇಲ್ಲ ಯಾಕೆಂದರೆ ನೀವೆಲ್ಲ ಖಾಸಗಿ ಕಾರ್ಖಾನೆಗಳ ಜೊತೆ ಸಾಮೀಲಾಗಿಬಿಟ್ಟಿದ್ದೀರಿ ಏನಾದರೂ ಮೈಸೂರು ಕಾರ್ಖಾನೆ ನೋಡಪ್ಪ ಏನೋ ಲಾಭದಾಯಕದತ್ತ ದಾಪಾಲಾಗ್ತಾ ಇದೆ ಮೈಸೂರು ಕಾರ್ಖಾನೆ ಚೆನ್ನಾಗಿ ಅಭಿವೃದ್ಧಿ ಆಗ್ತಾ ಇದೆ ಐನೂರೈವತ್ತು ಕೋಟಿ ರೂಪಾಯಿನ ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯವರಿಂದ ಇದು ಮಾಡಿ ಸ್ವಾಮಿ ಅವರು ಐನೂರೈವತ್ತು ಕೋಟಿ ರೂಪಾಯಿ ಹಣವನ್ನು ಕೊಡಿಸಿದ್ದಾರೆ ಐನೂರೈವತ್ತು ಕೋಟಿನಲ್ಲಿ ಹೊಸ ಕಾರ್ಖಾನೆಯನ್ನು ಹಾಕೋದಕ್ಕೆ ಪ್ರಾರಂಭ ಮಾಡೋದಕ್ಕೆ ಎಲ್ಲ ರೀತಿಯಾದ ಸಿದ್ಧತೆ ನಡೀತಾ ಇದೆ ಅದಕ್ಕೆ ಬೇಕಾದಂಥ ಎಲ್ಲ ಸಿದ್ಧತೆಗಳು ನಡೀತಾ ಇರೋದನ್ನು ನೋಡಿ ನೀವು ಅದನ್ನು ಸಹಿಸ್ದೆ ಏನಾದರೂ ಮಾಡಿ ಮೈಸೂರು ಕಾರ್ಖಾನೆ ನಿಲ್ಲಿಸಬೇಕು ಮೈಸೂರು ಕಾರ್ಖಾನೆ ಓಡ್ದಾಗ ನೋಡ್ಕೋಬೇಕು ಅಂತಕ್ಕಂಥ ಒಂದು ಹುನ್ನಾರವನ್ನು ನೀವು ಮಾಡಿಕೊಂಡು ಈ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀರಿ ಜನಗಳ ಗಮನವನ್ನು ಬೇರೆ ಕಡೆ ಸೆಳೆಯೋದಕ್ಕೆ ನೀವು ನೋಡ್ತಾ ಇದ್ದೀರಿ ನಿಮ್ಮ ಆಟ ಫಲಿಸೋದಿಲ್ಲ ಏಕೆಂದರೆ ಕಾಂಗ್ರೆಸ್ ದೃಢವಾದ ಇಟ್ಟಿದೆ ಮೈಶ್ವರ್ ಕಾರ್ಖಾನೆಯನ್ನು ಅಭಿವೃದ್ಧಿ ಮಾಡೇ ತೀರ್ತೇವೆ ಅಂತಕ್ಕಂಥ ದೃಢವಾದ ಹೆಜ್ಜೆ ಇಟ್ಟಿದೆ ಹೊಸ ಕಾರ್ಖಾನೆಯನ್ನು ಮಾಡೋದಕ್ಕೆ ಪ್ರಾರಂಭ ಮಾಡ್ತಾ ಇದೆ ಅದು ಮತ್ತೆ ಜೊತೆಗೆ ಈಗಲೂ ಕೂಡ ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡಿದೆ ಏನು ಕಬ್ಬನ್ನು ಒಪ್ಪಿಗೆ ಮಾಡಿಕೊಂಡಿದ್ದಾರೆ ಅಷ್ಟು ಕಬ್ಬನ್ನು ಅರ್ಧೇ ತೀರ್ತೇವೆ ಅದರಲ್ಲಿ ಏನು ಯಾವುದೇ ರೀತಿಯಾದಂಥ ಇದಿಲ್ಲ ಹಾಗಾಗಿ ನೀವು ಏನು ಪ್ರತಿಭಟನೆ ಮಾಡಿದ್ದೀರಿ ಇದನ್ನು ನಿಮ್ಮ ಬಣ್ಣ ಬಯಲಾಗಿದೆ ನೀವು ನಿಮ್ಮ ಎಲ್ಲವನ್ನು ಇವತ್ತು ಇದನ್ನು ಕೊಡ್ತಾ ಇದ್ದೀವಿ ನೀವು ನಿಮಗೇನಾದ್ರು ನೈತಿಕತೆ ಇದ್ರೆ ಬಿಜೆಪಿಯವರು ನೈತಿಕತೆ ಇದ್ರೆ ನೂರಿಪ್ಪತ್ತೊಂದು ಕೋಟಿ ರೂಪಾಯಿ ಏನು ತಿಂದುಾಕಿದ್ದೀರಿ ದಯಮಾಡಿ ಮೈಸೂರು ಕಾರ್ಖಾನೆಗೆ ಕೊಡಿ ಅದನ್ನು ಮೈಸೂರು ಕಾರ್ಖಾನೆಗೆ ನೀವು ಬರೆಸಿ ಆ ನಷ್ಟವನ್ನು ವಸೂಲಿ ಮಾಡಿ ಅಂತಕ್ಕಂಥದ್ದನ್ನ ಬರೆದಿದ್ದಾರೆ ಲೋಕಾಯುಕ್ತರು ಆರೋಪ ಸಾಬೀತಾಗ ಆಗಿದೆ ಅದರಿಂದ ಅವರ ತನ್ನ ನಷ್ಟವನ್ನು ವಸೂಲಿ ಮಾಡಿ ಅವರ ಆಸ್ತಿ ಪಾಸ್ತಿಗಳನ್ನ ಜಪ್ತಿ ಮಾಡ್ಕೊಳ್ಳಿ ಅಂತಕ್ಕಂಥದನ್ನ ಮುಖ್ಯ ಕಾರ್ಯದರ್ಶಿ ಬರೆದಿದ್ದಾರೆ ಈಗಾಗಲೇ ಮುಖ್ಯ ಕಾರ್ಯದರ್ಶಿ ಮೈಸೂರು ಕಾರ್ಖಾನೆ ಬರೆದಿದ್ದಾರೆ ಮೈಸೂರು ಕಾರ್ಖಾನೆಯ ಅಧಿಕಾರಿಗಳು ಮೊನ್ನೆ ಜಿಲ್ಲಾಧಿಕಾರಿಗಳಿಗೆ ಇದು ಮಾಡಿ ಆಸ್ತಿ ಪಾಸ್ತಿಗಳೆಲ್ಲವನ್ನ ಮಾಹಿತಿ ಕೊಡಿ ಅಂತಕ್ಕಂಥದ್ದನ್ನು ಇಷ್ಟೆಲ್ಲ ಮಾಡಿ ನೀವು ಬೇವು ಸೊಪ್ಪು ತಿಂದು ಕಾಂಗ್ರೆಸ್ ಸರ್ಕಾರ ಅಣಕಿಸ್ ಬರ್ತಿರಲ್ಲ ರೀ ನಿಮ್ಗೆ ಯಾವ ನೈತಿಕತೆ ಇಟ್ಕೊಂಡು ರೀ ನಿಮ್ಗೆ ಯಾವ ಕಾರಣಕ್ಕೂ ನೈತಿಕತೆ ಇಲ್ಲ ಮೈಸೂರು ಕಾರ್ಖಾನೆ ಬಗ್ಗೆ ನೈತಿಕತೆ ಇದ್ದರೆ ನೀವು ಕೂಡಲೇ ನೂರ ಇಪ್ಪತ್ತೊಂದು ಕೋಟಿ ರೂಪಾಯಿ ಹಗರಣವನ್ನು ಬಯಲುಗೆಳೆದು ಇದು ಮಾಡಿರ್ತಕ್ಕಂಥದ್ದನ್ನ ನೀವು ಭರಿಸಿ ಹಣವನ್ನು ಬರೆಸ್ಬಿಟ್ಟು ಆಮೇಲೆ ಬಂದು ಮಾತನಾಡಿ